ಹಲೋ ಮೇಡಮ್, ಮೇಡಮ್, ಯಾರಿದ್ದೀರಾ ಮನೇಲಿ?
ಇವನು ಯಾರಪ್ಪ ಇವನು? ಒಳ್ಳೆ ಕೋತಿ ಇದ್ದಂಗೆ ಇದ್ದಾನೆ. ಯಾರು ಇವನು? ನಮ್ಮ ತಪ್ಪನ್ ಬಿಡೇನೆ. ಯಾರು ನೋಡಿಕೊಂಬಂದವನು ಇಲ್ಲಿಗೆ? ಹಾಂ, ಕೇಳ ನೀರು. ಏನಣ್ಣ, ಯಾರು ಬೇಕಾಗಿತ್ತು? ಯಾರು ನೋಡಿಕೆ ಬಂದಿದ್ಯಾ ಇಲ್ಲಿಗೆ?
ಜಯಮ್ಮ ಅನ್ನೋರ ಮನೆ ಇದೆ ತಾನೇ? ಹಾಂ.
ಹ್ಞೂ, ಇದೇನೆ. ಯಾಕೆ, ಏನಾಗ್ಬೇಕಾಗಿತ್ತು ಜಯಮ್ಮನಿಂದನ?
ಏನೂ ಆಗಬೇಕಾಗಿಲ್ಲ, ಅದು ಏನೋ CC camera installation ಮಾಡಬೇಕಾಗಿತ್ತು ಅಂತ ಹೇಳಿ ಅವ್ರ ಮಗಳು ಹೇಳಿದರು, ಅದಕ್ಕೆ ಬಂದಿದ್ದೀವಿ. ಹಾಂ, ಇನ್ಸ್ಟಾಲೇಷನ್ ಮಾಡೋದಕ್ಕೆ. ನಿಮ್ಮ ಇವರು ಇದ್ದಾರಾ ಜಯಮ್ಮ ಅವರು?
ಅಯ್ಯೋ ಅಣ್ಣ, CC camera ಹಾಕ್ಸಾರ ನೀವು? ನಾನೇ ಜಯಮ್ಮ. ಅಯ್ಯೋ, ನಾನು ಯಾರೋ ಅನ್ಕೊಂಡ್ಬಿಟ್ಟೆ ನಿಮ್ಮನ್ನ ನೋಡಿ. ಹಾ, ನನ್ನ ಮಗಳು ಹೇಳಿದ್ಲಾ? ಸರಿ ಸರಿ, ಬರಿ ಬರಿ. ಇದೇ ನಮ್ಮ ಮನೆ. ನಮ್ಮ ಮನೆಗೆ CC camera ಹಾಕ್ಬೇಕು.
ಹೌದಾ? ಈ ಮನೆಗೇನಾ? ಎಷ್ಟು ಬೇಕಾಗ್ತವೆ?
ಹ್ಞೂ ಅಣ್ಣ, ಈ ಮನೆಗೆ ಒಂದು, ಆಮೇಲೆ ನಮ್ಮ ಕೊಟ್ಟಿಗೆ ಹತ್ರ ಒಂದೆರಡು, ಆಮೇಲೆ ಇನ್ನೆಲ್ಲಿ ಹಾಕ್ಸೋದು ನೋಡೋಣ. ಮೊದಲು ಎಷ್ಟು ಬೇಕಾಗುತ್ತೆ ಅಂತನ ನೀವೇ ಹೇಳ್ರಿ.
ಮನೆಗೆ ಎರಡು ಬೇಕಾಗ್ತವೆ. ನೀವೇನೋ ಕೊಟ್ಟಿಗೆ ಅಂದ್ರಲ್ಲ, ಅಲ್ಲಿ ತೋರಿಸಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಎರಡು ಬೇಕು ಅಂತ ಹೇಳ್ತಾ ಇದ್ದೀರಾ, ಎಷ್ಟು ಬೇಕು ಅಂತ ನಾವು ನೋಡಿಬಿಟ್ಟು ಹೇಳ್ತೀವಿ. ನಿಮಗೆ ಅನುಕೂಲ ಆದರೆ ಎಷ್ಟು ಬೇಕಾದರೂ ಹಾಕಿಸ್ಕೋಬೋದು. ಹಾಂ.
ಏನ್ ಜಯೇಂದ್ರ ಅಕ್ಕ, ಯಾರಿವ್ರು? ಯಾಕೆ ಬಂದಿದ್ದಾರೆ ಇಲ್ಲಿಗೆ? ಹಾ, ನಿಮ್ದು ನೆಂಟ್ರಾ ಇವರು? ಓ, ಬಂದ್ರಾ? ಏ ಬಾನು, ಇವರು ನಮ್ಮ ಸಂಬಂಧಿಕರಲ್ಲ. ಅದು ನಮ್ಮನೆಗೆ CC camera ಹಾಕ್ಸೋಣ ಅಂತನ ಕರ್ಸಿದೀವಿ. CC camera ಹಾಕ್ಸಕ್ಕೆ. ನಿಮ್ಮನೆಗೆ CC ಕ್ಯಾಮ್ರಾನ ಯಾಕೆ? ಅಯ್ಯೋ, ಯಾಕೆ ಅಂದ್ರೆ ನಮ್ಮೂರಾಗೆ ನಮ್ಮನ್ ಬಿಟ್ರೆ ಇನ್ಯಾರು ಚೆನ್ನಾಗಿದ್ದಾರೆ ಅಷ್ಟೇ ಹೇಳು. ಹಾ, ನಾವುದೇ ತಾನೇ ಶ್ರೀಮಂತರು. ಅದಕ್ಕೇನೆ ಯಾರನ್ನ ಕಳ್ಳರು ಗಿಳ್ರು ಬಂದು ನಮ್ಮ ಮನೆಗಿರೋದ ಎಲ್ಲ ದುಡ್ಡು ಒಡವೆ ಎಲ್ಲ ದೋಚ್ಕೊಂಡು ಹೋದ್ರೆ ಯಾರು? ಅದಕ್ಕೆ ಯಾವ್ದಕ್ಕೂ ಸೇಫ್ಟಿಗಿರ್ಲಿ ಅಂತನ CC camera ಹಾಕ್ಸೋಣ ಅಂತಾನ. ಏನು, ನಮ್ಮೂರಾಗೆ ನಿಮ್ಮ ಶ್ರೀಮಂತರು ಯಾರು ಇಲ್ವಾ? ಓ, ಅಷ್ಟೊಂದು ಒಡವೆ ದುಡ್ಡು ಎಲ್ಲ ಇಟ್ಕೊಂಡಿದೀಯೋ? ಹ್ಞೂ ಕಣೆ, ಮತ್ತೇನ್ ಅನ್ಕೊಂಡಿದ್ಯಾ ಈ ಜಯಮ್ಮ ಅಂದ್ರೆ ಹಂಗೆ ಮತ್ತೆ. ಆದ್ರೆ ನಾನೇನು ಒಡವೆ ಎಲ್ಲ ಮೈ ಮೇಲೆಲ್ಲ ಹಾಕೊಂಡು ದೊಡ್ಡ ಮನೆ ಕಟ್ಕೊಂಡು ಎಲ್ಲರಿಗೂ ಶೋ ತೋರ್ಸಲ್ಲ, ತೋರ್ಸಕ್ ಹೋಗಲ್ಲ. ಅದು ನನಗಿಷ್ಟನೂ ಇಲ್ಲ. ಹಾ, ಯಾಕೆಂದ್ರೆ ನಾನು ತುಂಬಾ ಸಿಂಪಲ್ ಆಗಿರಕ್ ಇಷ್ಟಪಡ್ತೀನಿ ಅಷ್ಟೇನೆ. ಹಾ, ನಮ್ಮ ಮನೆ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದೆ, ಅದಕ್ಕೇನೆ ಯಾರಾದ್ರೂ ಕಳ್ಳರು ಗಿಳ್ರು ಬಂದಿದ್ದಾರು ಅಂತನ CC camera ಹಾಕ್ಸ್ತಾ ಇದ್ದೀನಿ. ಹಾ, ನೀವು ಬೇಕು ಅಂದ್ರೆ ಹಾಕಿಸ್ಕೇಳ್ರಿ. ಬೇಡ ಜಯೇಂದ್ರ ಅಕ್ಕ, ನಿಮ್ದು ಶ್ರೀಮಂತರು ಇದ್ದೀರಾ, ಅದಕ್ಕೆ ಹಾಕಿಸ್ತಿದ್ದೀರಾ. ನಮ್ದು ಬಡವ್ರಿಗೆ ಇದ್ದೀವಿ, ನಮ್ದು ಮನೇಲಿ ಕದಿಲಿಕ್ಕೆ ಏನೂ ಇಲ್ಲ. ಹಾ, ನಮ್ದು ಮನೇಲಿ ಬಂದ್ರೆ ಪಾತ್ರೆ ಸಾಮಾನು, ಆಮೇಲೆ ರಗ್ಗು, ಬೆಶೀಟು, ಚಾಪೆ ಇದೇ ಇರೋದು. ಒಡವೆ ದುಡ್ಡು ಅಂತೂ 1 ರೂಪಾಯಿ ಸಿಗಲ್ಲ. ಹಾ, ಅದ್ ಗೊತ್ತಿರೋದೇ ಅಲ್ವೇನೆ ಬಾನು? ಹಾ, ನನ್ನಂಗೆ ನೀವು ದುಡ್ಡು ಒಡವೆ ಎಲ್ಲಿ ಇಟ್ಟಿರ್ತೀರಾ ಹೇಳ್ರಿ? ನಿಮ್ಗೆ CC camera ಅವಶ್ಯಕತೆನೇ ಇಲ್ಲ ಬಿಡು. ಹಾ, ಅದು ನಮ್ಮಂತರಿಗೆ ಮಾತ್ರ. ಹೌದಾ ಜಯೇಂದ್ರ ಅಕ್ಕ? ಸರಿ ಸರಿ, ಹಾಕಿಸ್ಕೊಳ್ಳಿ CC camera. ಎಲ್ಲೆಲ್ಲಿಗೆ ಬೇಕು ಅಲ್ಲೆಲ್ಲಿ ಎಲ್ಲ ಹೇಳಿ ಇನ್ಸ್ಟಾಲ್ಗೆ ಮಾಡ್ಕೊಬಿಡಿ. ಹಾ.
ಅಕ್ಕೋ, ಸುಮ್ಮನೆ ಮಾತೇ ಆಯಿತು, ಈಗ ಎಲ್ಲಿಗೆ ಹಾಕಬೇಕು ಹೇಳು ಮೊದಲು.
ಹಾ, ಮೊದ್ಲು ಕೊಟ್ಟಿಗೆಗೆ ಹಾಕೋಣ ನಡಿ. ಹಾ, ನಮ್ದು ಕೊಟ್ಟಿಗೆ ಐತಲ್ಲ, ಅಲ್ಲಿ ಹಸುಗಳನ್ನ ಕಟ್ಟಿರ್ತೀವಿ ಒಂದ್ ಐದಾರು ಹಸುಗಳ, ಅಲ್ಲಿಗೆ ಹಾಕ್ಸೋಣ ನಡಿ ಮೊದ್ಲು.
ಹೌದಾ, ಸರಿ ಬರ್ರಿ.
ಅಲ್ವೇ ಬಾನು, ಮನೆಗೆ ಹಾಕ್ಸಕ್ಕಂತ ಕರ್ಕೊಂಡು ಕೊಟ್ಟಿಗೆಗೆ CC camera ಹಾಕಿಸ್ತಾಳಲ್ಲ ಈ ಜಯಮ್ಮ, ಇವಳೇನ್ ತಲೆ ಕೆಟ್ಟೈತಾ? ಹಾ, ನನ್ ಮಗ ಅಳಿಯ ಇಬ್ರು ನೋಡ್ಕೊಂತಾರೆ, ಅಲ್ಲಿ ಯಾಕೆ ಕಳ್ಳರು ಬರಕ್ ಸಾಧ್ಯ? ಹಾ, ಅಯ್ಯೋ ಬಾಗಿನ ಅಕ್ಕ, ನಿಮ್ದಕ್ಕೆ ಗೊತ್ತಿಲ್ಲ ನಡಿ. ಹಾ, ಕಳ್ಳರು ಬೇರೆ ಯಾರು ಇಲ್ಲ, ಅವ್ರದ್ದು ಮನೇಲೆ ಕಳ್ಳರು ಇಬ್ರು ಕಳ್ಳರು ಇದಾರಲ್ಲ, ಅದಕ್ಕೆ ಈ ಜೈಯಿಂದ ಅಕ್ಕ CC camera ಹಾಕ್ತಾ ಇರೋದು. ಹಾ, ಆತರ ಹೇಳೋದ್ ಬಿಟ್ಟು ನಮ್ದು ದುಡ್ಡು ಹೊಡವೆ ಇದೆ ಅಂತ ಸುಳ್ ಸುಳ್ಗೆ ಹೇಳ್ತಾ ಇದಾರೆ. ಕೊಟ್ಟಿಗೆಗೆ ಹಾಕಿಸ್ತಾರೆ, ಯಾಕೆ ಹಾಕಿಸ್ತಾರೆ ಅಂದ್ರೆ ಅವ್ರದ್ದು ಹಳಿಯ ಮತ್ತೆ ಮಗ ಸರಿಯಾಗಿ ಹಸುಗಳನ್ನ ನೋಡ್ಕೋತಾರೋ ಇಲ್ವೋ, ಹಾಲ್ ಕರೆದು ಡೈರಿ ತಗೊಂಡೋಗ್ತಾರೋ ಇಲ್ವೋ ಅಂತ ನೋಡ್ಲಿಕ್ಕೆ ಅಷ್ಟೇ. ಹಾ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಹೌದಾ? ಹೋ, ಹಿಂಗೆ ಹೇಳೋ ಬದ್ಲು ಹಂಗೆ ಹೇಳಲ್ಲ ಜಯಮ್ಮ, ಬಾರಿ ಇದ್ದಾಳೆ. ಹಾ, ಬಾ ನೋಡೋಣ ಕೊಟ್ಟಿಗೆ ಹೋಗಿ. ಇದೇ ನೋಡೋಣ ಕೊಟ್ಟಿಗೆ. ನಮ್ ಕೊಟ್ಟಿಗೆಗೆ ಆ ಕಡೆ ಒಂದ್ ಮೂಲೆಕ್ಕೊಂದು ಈ ಕಡೆ ಮೂಲೆಕ್ಕೊಂದು ಎರಡ ಫಿಕ್ಸ್ ಮಾಡ್ಬಿಡು. ಹಾ, CC ಕ್ಯಾಮ್ರಾನ.
ಯಮ್ಮ ಅಮ್ಮ, ಯಾಕಮ್ಮ ಇಲ್ಲಿಗೆ CC camera ಹಾಕಿಸ್ತಾ ಇದೀಯಾ? ಹಾ,
ಇನ್ನೇನಪ್ಪ, ನಿಮ್ಮಿಬ್ರು ಕಾಯ್ಬೇಕಲ್ಲ, ಅದಕ್ಕೇನೆ ಕಾಯಕ್ಕಾಗಲ್ಲ ಅಂತ CC camera ಹಾಕಿಸ್ತಾ ಇದ್ದೀನಿ. ಹಾ, ಬಾಯಿ ಮುಚ್ಕೊಂಡು ನಿಂತ್ಕ. ಎಲ್ಲಿ ಎರಡೇ ಹಸುಗಳಿದಾವೆ, ಇನ್ ಮೂರೆಲ್ಲ ಎಲ್ಲಿ ಅವ್ನ್ ಜಾನಿ?
ಆ ಮೂರು ಹಸುಗಳನ್ನ ತೊಳ್ಕೊಂಬರಕ್ಕೆ ಅಲ್ಲಿ ತೊಟ್ಟಿ ಹತ್ರ ಕರ್ಕೊಂಡು ಹೋಗಿದ್ದಾನೆ, ಹೊಡ್ಕೊಂಡು ಹೋಗವನೆ. ಈಗ ಬರ್ತಾರೆ ಇರ್ರಿ.
ಸರಿ ಸರಿ, ಆತ ಅಚ್ಚುಕಟ್ಟಾಗೆ ತೊಳಿಬೇಕು. ಹಾ, ಇಲ್ಲೇ ಸರ್, ಎರಡು ಹಾಕ್ಬಿಡ್ರಿ, ಆ ಕಡೆ ಮೂಲೆಗೊಂದು ಈ ಕಡೆ ಮೂಲೆಗೊಂದು. ಹಾ, ಏನೂ ಇಲ್ಲ, ನಮ್ಮ ಹಸುಗಳು ಜಾಸ್ತಿ ಇದಾವಲ್ವಾ, ಯಾರನ್ನ ಹೊಡ್ಕಿಡ್ಕೊಂಡು ಹೋದಾರು, ಅಲ್ಗಿಲ್ಲಿ ಯಾರನ್ನ ಕದ್ದು ಕರ್ಕೊಂಡು ಹೋದಾರು ಅಂತ ಅಷ್ಟೇನಿ. ಹಾ.
ಸರಿ ಆಯಿತು ಮೇಡಮ್, ಹಾಕ್ತೀವಿ ರೀ. ಇನ್ನೊಂದು ಎಲ್ಲಿಗೆ ಹಾಕ್ಲಿ ಮೇಡಮ್?
ಆ ಕಡೆ ಮೂಲಕ ಹಾಕಿದ್ರೆ ಈ ಕಡೆ ಮೂಲಕ ಒಂದು ಹಾಕ್ರಿ. ಹಾ.
ಸರಿ, ಓಕೆ ಮೇಡಮ್.
ಸರಿಯಾಗಿ ಹಾಕ್ರಿ ಸಾ, ಕಿತ್ಕೋಬಾರ್ದು, ತಿರ್ಗ ಅಚ್ಚಕಟ್ಟ ಕಾಣಿಸುತ್ತೆ ತಾನೇ ಇಲ್ಲೆಲ್ಲ ನಡೆಯೋದೆಲ್ಲನ.
ಒಂದು ನಿಮಿಷ ಇರ್ರಿ ಮೇಡಮ್, ಫಿಕ್ಸ್ ಮಾಡ್ತಾ ಇದ್ದೀನಿ. ಹಾಂ, ಎರಡು ಕಡೆನೂ ಫಿಕ್ಸ್ ಮಾಡಿದ್ದಾಯಿತು ಮೇಡಮ್. ಕನೆಕ್ಷನ್ನ ಆಮೇಲೆ ಕೊಡೋಣ. ಮತ್ತು ಇನ್ನೆಲ್ಲಿಗೆ ಹಾಕಬೇಕು ಹೇಳ್ರಿ.
ಅಲ್ಲ, ಇದಕ್ಕೆ ಎಲ್ಲ ಹೆಂಗೆ ಕೆಲಸ ಮಾಡ್ತಿದ್ದು? ಕರೆಂಟ್ ಗಿರೆಂಟ್ ಬೇಕಾ ಹೆಂಗೆ?
ಕರೆಂಟಿಗೂ ವರ್ಕ್ ಆಗುತ್ತೆ, ಬ್ಯಾಟ್ರಿಗೂ ವರ್ಕ್ ಆಗುತ್ತೆ. ಹಾಂ, ಬ್ಯಾಟ್ರಿ ಇನ್ಸ್ಟಾಲ್ ಮಾಡಿದ್ದೀವಿ, ಆ ಬ್ಯಾಟ್ರಿಗೂ ವರ್ಕ್ ಆಗುತ್ತೆ. ನೀವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡಿ.
ಹೌದಾ ಸಾ? ಸರಿ ಸರಿ. ಅಲ್ಲ, ಕತ್ಲಿದ್ದಾಗ್ಲೂ ಸರಿಯಾಗಿ ಕಾಣಿಸುತ್ತೆ ತಾನೇ? ಯಾರು ಬಂದ್ರು ಯಾರು ಹೋದ್ರು ಏನ್ ಮಾಡಿದ್ರು ಎತ್ತ ಅಂತಾನ? ಹಾ.
ಓ, 100% ಕ್ಲಿಯರಾಗಿ ಕಾಣಿಸುತ್ತೆ ಮೇಡಮ್, ನೀವೇನು ಚಿಂತೆ ಮಾಡಬೇಡಿ. ಯಾರೇ ಕಳ್ಳರು ಬಂದ್ರೂ ಇದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಂ.
ಹೌದಾ, ಹಂಗಾದ್ರೆ ಸರಿ. ಹಾ, ಏನಾದ್ರು ಬರ್ಲಿಲ್ಲ ಅಂದ್ರೆ ರೆಕಾರ್ಡ್ ಆಗಲ್ವಾ?
ಅಯ್ಯೋ ಮೇಡಮ್, ಯಾರೇ ಬಂದರೂ ರೆಕಾರ್ಡ್ ಆಗುತ್ತೆ. ಇಲ್ಲಿ ನಡೆಯೋದು ಪ್ರತಿಯೊಂದು ವಿಷಯನೂ ಇದರಲ್ಲಿ ರೆಕಾರ್ಡ್ ಆಗಿ ಸ್ಟೋರೇಜ್ ಆಗಿರುತ್ತೆ. ನಾವು ಯಾವಾಗ ಬೇಕಂದ್ರೆ ಅವಾಗ ಆನ್ ಮಾಡಿಕೊಂಡು ನೋಡ್ಬೋದು. ಟಿವಿಲಿ ಬೇಕಾದರೂ ನೋಡ್ಬೋದು, ಕಂಪ್ಯೂಟ್ರಲ್ಲಿ ಬೇಕಾದರೂ ಹಾಕ್ಕೊಂಡು ನೋಡ್ಬೋದು. ಹಾಂ.
ಹಾ, ಗೊತ್ತಾಯ್ತೇನೆ. ಏ ಬಾನು ಭಾಗ್ಯಮ್ಮ, ನಿಮ್ಗೇನ್ ಗೊತ್ತಿರುತ್ತೆ? ಹಾ, ಯಾವಾಗ್ಲೂ ಇಲ್ಲೇ ಇರ್ತೀರಾ, ನಿಮ್ಗಿಂತದೆಲ್ಲ ಗೊತ್ತಾಗಲ್ಲ, ಸುಮ್ನಿರ್ರಿ. ಹಾ, ಬರೇ ಕಳ್ಳರು ಬಂದ್ರೆ ಅಂತ ಅಲ್ಲ, ಯಾರು ಬಂದ್ರು ರೆಕಾರ್ಡ್ ಆಗುತ್ತೆ. ಏ ಜಗ್ಗು, ನೀನು ಅಷ್ಟೇನೆ ಹುಷಾರಾಗಿರು. ಈ ಹಸುಗಳನ್ನೆಲ್ಲನ ಸರಿಯಾಗಿ ನೋಡ್ಕೋಬೇಕು, ಅವಕ್ಕೆ ಟೈಮ್ ಟೈಮಿಗೆ ಹುಲ್ಲು ಹಾಕ್ಬೇಕು, ಮುಸ್ರೆ ಇಕ್ಬೇಕು, ಆಮೇಲೆ ಮೈ ತೊಳಿಬೇಕು, ನೀರ್ ಇಕ್ಬೇಕು, ಎಲ್ಲ ಇದ್ರಾಗೆ ರೆಕಾರ್ಡ್ ಆಗುತ್ತೆ, ಹುಷಾರಾಗಿ ನೋಡ್ಕೋಬೇಕು. ಹಾ.
ಆಯ್ತು ಹೇಳಮ್ಮ. ಏನು ನೀನು ನಮ್ಮನ್ನ ಅಬ್ಸರ್ವ್ ಮಾಡಕ್ಕಂತಾನೆ CC camera ಹಾಕ್ಸಿರೋ ಥರ ಐತೆ. ಹಾಂ, ಯಾಕೆ ನನಗೆ ಹೇಳ್ತಾ ಇದ್ಯಾ? ನನಗೂ ಮತ್ತೆ ನಮ್ಮ ಭಾವನಿಗೂ ಇಬ್ರಿಗೂ.
ಅಯ್ಯೋ ಜಗ್ಗು, ನಿಮ್ದಕ್ಕೆ ಇನ್ನೂ ಅರ್ಥಾಗೆ ಆಗಿಲ್ವಾ? ಇಲ್ಲಿ CC camera ಹಾಕ್ಸಿರೋದು ನಿಮ್ದು ಮತ್ತೆ ನಿಮ್ದು ಭಾವ ಯಾವ ತರ ದನಗಳನ್ನ ನೋಡ್ಕೋತೀರಾ, ಹಸುಗಳನ್ನ ನೋಡ್ಕೋತೀರಾ, ಹಾಲ್ ಕರಿತೀರಾ ಇಲ್ವಾ, ಅಥವಾ ಹಾಲು ಯಾರಿಗಾದ್ರೂ ಮಾರ್ಕೋತೀರಾ ಅಂತನ ಚೆಕ್ ಮಾಡ್ಲಿಕ್ಕೆ ನಿಮ್ದು ಅಮ್ಮ CC camera ಹಾಕ್ಸಿರೋದು. ಅಷ್ಟು ಅರ್ಥಾಗೆ ಆಗಿಲ್ವಾ? ನಿಮ್ಮ ಅಮ್ಮಗೆ ನಿಮ್ ಮೇಲೆ ನಂಬಿಕೆ ಇಲ್ಲ ನೋಡಪ್ಪ ಜಗ್ಗು. ಹಾ, ಅಳಿಯನ್ ಮೇಲೂ ಮಗನ್ ಮೇಲೂನು. ಭಾಗ್ಯಮ್ಮ ಬಾನು, ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ನಾನೇನಾದ್ರೂ ಹೇಳದ್ನ ಅವ್ರು ನೋಡಕ್ಕೆ ಅಂತಾನ? ಏನೋ CC camera ಎಲ್ಲ ತಗೋ ಹಾಕ್ತಿದ್ನಲ್ಲ, ಇಲ್ಲಿ ಒಂದೆರಡು ಇರ್ಲಿ, ಬೇರೆ ಜಾಸ್ತಿ ಹಸುಗಳು ಇದಾವೆ ಅಂತ ಹಾಕ್ಸಿದ್ದು, ಹಂಗೇನೆ ಅದ್ರಾಗೂ ಎಲ್ಲ ರೆಕಾರ್ಡ್ ಆಗುತ್ತೆ ಅಂತ ಹೇಳ್ದೆ ಅಷ್ಟೇನೆ. ಅವ್ರ ಮೇಲೆ ನನಗೆ ನಂಬಿಕೆ ಐತೆ, ನನ್ನ ಅಳಿಯನ್ ಮೇಲೂ ನನ್ನ ಮಗನ ಮೇಲೂ ಹಸುಗಳನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತಾನೆ. ಆ ಹಸುಗಳಾಗೆ ಹಾಲ್ ಕರ್ದು ಹಾಕಿ ನನಗೆ ಈ ವರ್ಷ ಪ್ರಶಸ್ತಿ ಬರಂಗ್ ಮಾಡ್ತಾರೆ ಇವರಿಬ್ರು ಸೇರ್ಕೊಂಡು. ಏನಂದ್ಕೊಂಡಿದ್ಯಾ? ಹಾ, ಸುಮ್ನೆ ತಾಯಿ ಮಗುಗೂ ಅಳಿಗೂ ಜಗಳ ತಂದಿಗ್ಬೇಡ್ರಿ, ಸುಮ್ನೆ ಇರ್ರಿ. ಹಾ, ನಮ್ಗಿನ್ನು ಕೆಲಸಗಳು ಇದಾವೆ, ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಬಕ್ಕಾಗಲ್ಲ. ಇನ್ನು CC camera ಬೇರೆ ಕಡೆಗೆಲ್ಲ ಹಾಕಿಸ್ಬೇಕು. ಎಲ್ಲ ಹಾಕಿಸ್ತೀಯ ಜಯಮ್ಮ? ಹಾ, ಇನ್ನೇನ್ ಮನೆ ಹತ್ರ ತಾನೆ, ಮನೆ ಹತ್ರ ಒಂದೆರಡು ಇಲ್ಲೊಂದೆರಡು ಅಷ್ಟೇನೆ. ಅಷ್ಟೇ ಅಲ್ಲ, ಇನ್ನೂನು ಅಲ್ಲಿ ಹಾಲಿನ ಡೈರಿ ಹತ್ರನೂ ಹಾಕಿಸ್ಬೇಕು. ಹಾ, ಹಾಲಿನ ಡೈರಿ ಹತ್ರನಾ? ಯಾಕೆ ನಿಮ್ದು ಯಾಕೆ ಹಾಲಿನ ಡೈರಿ ಹತ್ರ CC camera ಹಾಕಿಸ್ತೀರಾ ಯಾಕೆ ಜಯಮ್ಮ? ಯಾಕೆಂದ್ರೆ ಆ ಹಾಲು ಇರ್ಲಿ ಅಂತ ಅಷ್ಟೇನೆ, ಅಲ್ಲಿ ಏನು ಮೋಸ ನಡಿಬಾರ್ದಲ್ಲ. ಅವರಂತೂ CC camera ಹಾಕ್ಸಿಲ್ಲ, ನಾವಾದ್ರೂ ಹಾಕ್ಸೋಣ ಅಂತ. ನಾವು ಸ್ಯಾನೆ ಹಾಲು ಹಾಕ್ತಿವಲ್ವ ಇವಾಗ, ಏನನ್ನ ಮೋಸ ಗೀಸ ಮಾಡ್ಬಿಟ್ರೆ ಅವರು ನಮ್ ಜಗ್ಗುಗೂ ನಮ್ ಜಾನಿಗೂನು, ಅದಕ್ಕೆ ಹಾಕ್ಸೋದು. ನಡೀರಿ ಸರ್, ಅಲ್ಲಿ ಡೈರಿ ಐತಿ, ಅಲ್ಲೊಂದೆರಡು ಹಾಕೋರಂತೆ, ಆ ಕಡೆ ಒಂದು ಈ ಕಡೆ ಒಂದು, ಎಲ್ಲ ಚೆನ್ನಾಗಿ ಇದಾಗ್ಬೇಕು, ರೆಕಾರ್ಡ್ ಆಗ್ಬೇಕು. ಅದ್ರಾಗೆ ಏನೇನ್ ಬರ್ತಾರೆ, ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಎಷ್ಟು ಹಾಲು ಹಾಕ್ತಾರೆ ಅಂತ ಎಲ್ಲ ಗೊತ್ತಾಗ್ಬೇಕು.
ಸರಿ, ಓಕೆ ಮೇಡಮ್, ಬ್ಯಾಗ್ ತಗೊಂಬನ್ನಿ.
ತಗೊಳ್ರಿ ಸರ್, ತಗೊಂಡ್ ನಡೀರಿ ನೀವು.
ಸರಿ, ಓಕೆ ಮೇಡಮ್, ಬನ್ನಿ.
ಏ ಜಗ್ಗು, ಜಾನಿ, ಹುಷಾರು, ಕಳ್ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಹಾಲು ಯಾರಿಗಾದ್ರೂ ಕದ್ ಮಾರ್ಕೊಂಬೋದು, ಹಸುಗಳನ್ನ ಸರಿಯಾಗಿ ನೋಡ್ಕೊಂದೇ ಇರೋದು ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಅಮ್ಮಯ್ಯ ನಿಮ್ಗೋಸ್ಕರನೇ ಹಾಕಿರೋದು, ಗೊತ್ತು ತಾನೇ?
ಗೊತ್ತು ಬಿಡು ಭಾಗ್ಯಕಯ್ಯ, ನಮ್ಮಮ್ಮ ಬುದ್ಧಿ ಏನು ಅಂತಾನ. ಹಾಂ, ನಾವು ಒಂದು ಸ್ವಲ್ಪ ಹುಷಾರಾಗಿರ್ತೀವಿ ಬಾಬಾ, ಇನ್ಮೇಲೆ ಹುಷಾರಾಗಿರ್ಬೇಕು. ಹ್ಞೂ.
ಅಯ್ಯೋ ಆಯಿತು ಬಿಡು ಜಾಗ್ಗು, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಾವು ಹೆಂಗೆ ಹಸುಗಳ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವಾಗ ಯಾವ ಸಮಸ್ಯೆನೂ ಬರಲ್ಲ ಬಿಡು. ಇನ್ನು ಹಸುಗಳಲ್ಲಿ ಮೂರು ಇದ್ದಾವೆ, ಕಟ್ಟಾಕಬೇಕು ಇಲ್ಲಿಗೆ. ನಾನು ಹೋಗಿ ಹೊಡ್ಕೊ ಬರ್ತೀನಿ.
ಹೊಡ್ಕೊಂಬರ್ಲಿಲ್ವಾ? ನೀನೊಬ್ನೇ ಬಂದ?
ಸ್ವಲ್ಪ ಬಿಸಿಲಾಗೆ ಒಣಗಲಿ ಅಂತ ನಾ ಮೈಯೆಲ್ಲನ ಅಲ್ಲೇ ನಿಲ್ಸಿ ಬಂದಿದ್ದೀನಿ. ಈಗ ಹೋಗಿ ಒಡ್ಕೊಂಬತ್ತೀನಿ ನೀರು.
ನಡಿ ನಡಿ, ನಾನು ಬರ್ತೀನಿ.
ನಡಿ ಬಾ ಬಾನು, ಅಲ್ಲಿ ಇದ್ರ ಹತ್ರ ಹೋಗ್ತಾಳಂತೆ, ಡೈರಿ ಹತ್ರ. ಅಲ್ಲೂ CC camera ಹಾಕ್ಸ್ತಾಳಂತೆ ಜಯಮ್ಮ. ನಡಿ ನೋಡೋಣ.
ಇದೇನ ಡೈರಿ? ಇಲ್ಲೇನ CC camera ಹಾಕ್ಬೇಕಾಗಿರೋದು?
ಇಲ್ಲೇ ಸರ್, ಹಾ, ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಬಿಡಿ. ಹಾ, ಸರಿಯಾಗಿ ಗೊತ್ತಾಗ್ಬೇಕು ಹಂಗ.
ಆಯಿತು ಮೇಡಮ್, ಹಾಕೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.